ಗೆಳೆಯರ ಬಳಗ ಐವರ್ನಾಡು ಇದರ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್, ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಮಂಗಳೂರು ಹಾಗೂ ಸುಳ್ಯ ತಾಲೂಕು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಇವರ ಸಹಭಾಗಿತ್ವದಲ್ಲಿ ಆಹ್ವಾನಿತ 12 ತಂಡಗಳ ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ಪುರುಷರ ಕಬಡ್ಡಿ ಪಂದ್ಯಾಟವು ಫೆಬ್ರವರಿ 22 ಮತ್ತು ಫೆಬ್ರವರಿ 23ರಂದು ಐವರ್ನಾಡು ಸರಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ನಡೆಯಲಿದೆ ಎಂದು ಫೆಬ್ರವರಿ 19ರಂದು ಐವರ್ನಾಡಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಗೆಳೆಯರ ಬಳಗ ಐವರ್ನಾಡು ಇದರ ಗೌರವಾಧ್ಯಕ್ಷ ಹಾಗೂ ಪಂದ್ಯಾಟದ ನೇತೃತ್ವ ವಹಿಸಿಕೊಂಡಿರುವ ಎಸ್ಎನ್ ಮನ್ಮಥ ಅವರು ತಿಳಿಸಿದರು. ಕಬಡ್ಡಿ ಪಂದ್ಯಾಟವನ್ನು ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾದ ಹರೀಶ್ ಆರಿಕೋಡಿ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು.
23 ಶನಿವಾರ ಮತ್ತು ಭಾನುವಾರ ಐವರ್ನಾಡು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಈ ಒಂದು ಆಟದ ಮೈದಾನದಲ್ಲಿ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ. ಒಂದು ನಾಲ್ಕೈದು ಪೂರ್ವಭಾವಿ ಸಭೆಗಳನ್ನು ಮಾಡುವುದರ ಮುಖಾಂತರ ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ನಾವೆಲ್ಲರೂ ಅಣಿಯಾಗ್ತಾ ಇದ್ದೇವೆ. ಈ ರಾಜ್ಯದ ಮತ್ತು ನೆರೆ ರಾಜ್ಯದ ಒಟ್ಟು ಬಲಿಷ್ಠ 12 ತಂಡಗಳು ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಬರುವವರಿದ್ದಾರೆ. ಬೆಂಗಳೂರಿನಿಂದ 7 ಟೀಮುಗಳು, ಹಾಗೆ ಈ ಭಾಗದಿಂದ 5 ಟೀಮುಗಳು ಈಗಾಗಲೇ ನೋಂದಾವಣೆ ಮಾಡಿಕೊಂಡಿದ್ದಾರೆ. ಶನಿವಾರ ಬೆಳಿಗ್ಗೆ 10:30 ಗಂಟೆಗೆ ನಮ್ಮ ನಿರ್ಣಾಯಕರು ಮತ್ತು ಕಬಡ್ಡಿ ಪಂದ್ಯಾಟದ ಪ್ರಮುಖರು ಫಿಕ್ಚರ್ ಹಾಕುವುದರ ಮುಖಾಂತರ ಕಬಡ್ಡಿ ಪಂದ್ಯಾಟವನ್ನು ನಡೆಸಿಕೊಡುವುದಕ್ಕೆ ಆರಂಭ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಮಾತಾಡಿದ ಹಾಗೆ 22ನೇ ತಾರೀಕಿಗೆ ಒಂದು 3 ಗಂಟೆಗೆ ನಾವು ಕಬಡ್ಡಿ ಪಂದ್ಯಾಟವನ್ನು ಆರಂಭ ಮಾಡಬೇಕು. ಉದ್ಘಾಟನೆ ನಮ್ಮ ಅತಿಥಿಗಳು ಸುಮಾರು 5:30 ಗಂಟೆಗೆ ಅತಿಥಿಗಳು ಬರುವವರಿದ್ದಾರೆ. ಆಗ ನಾವು ಸಾಂಕೇತಿಕವಾಗಿ 5:30 ಗಂಟೆಗೆ ನಾವು ಆರಿಕೋಡಿಯ ಹರೀಶ್ ಅವರು ಆಗಮಿಸುತ್ತಾ ಇದ್ದಾರೆ. ಅವರ ಮುಖೇನ ನಾವು ಆ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಉದ್ಘಾಟನೆಯನ್ನು ಅಧಿಕೃತವಾಗಿ ನಾವು ಮಾಡಲಿಕ್ಕಿದ್ದೇವೆ. ರಾತ್ರಿ ಸುಮಾರು 11, 11:30ವರೆಗೆ ಆ ದಿವಸ ಮುಗಿಬೇಕಾದಂಥ ಎಲ್ಲ ಕಬಡ್ಡಿ ಮ್ಯಾಚನ್ನು ಮುಗಿಸಿ ಮರುದಿನಕ್ಕೆ ನಾವು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಾಟವನ್ನು ಆಯೋಜನೆ ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಾವು ಬಹುಮಾನಗಳನ್ನು ಪ್ರಥಮ 70,000, ದ್ವಿತೀಯ 50,000 ಮತ್ತು ಟ್ರೋಫಿ, ತೃತೀಯ ಮತ್ತು ಚತುರ್ಥಕ್ಕೆ ತಲಾ 25,000 ರೂಪಾಯಿ ನೀಡುವವರಿದ್ದೇವೆ. ಉತ್ತಮ ರೈಡರ್, ಸರ್ವಾಂಗೀಣ ಆಟ, ಉತ್ತಮ ಕ್ಯಾಚರ್, ಅದು ಪ್ರತ್ಯೇಕವಾದಂಥ ಬಹುಮಾನಗಳನ್ನು ನೀಡಲಿಕ್ಕಿದ್ದೇವೆ. ಒಟ್ಟಿನಲ್ಲಿ ಈಗಾಗಲೇ ತಾಲೂಕಿನಾದ್ಯಂತ ಕ್ರಿಕೆಟ್ ಕಬಡ್ಡಿ ಅಭಿಮಾನಿಗಳು ಈ ಒಂದು ಪಂದ್ಯಾಟವನ್ನು ಕಾತರದಲ್ಲಿದ್ದಾರೆ. ಇವತ್ತು ಮಾಧ್ಯಮದ ಮುಖಾಂತರ ನಾವು ಈ ತಾಲೂಕಿನ ಮತ್ತು ನೆರೆಯ ತಾಲೂಕಿನ ಎಲ್ಲ ಕ್ರೀಡಾಭಿಮಾನಿಗಳು ತಾವು ಬರಬೇಕು. ಸುಮಾರು 3,000-3,500 ಜನ ಕುಳಿತುಕೊಳ್ಳುವ ಗ್ಯಾಲರಿಯನ್ನು ನಾವು ಮಾಡಲಿಕ್ಕಿದ್ದೇವೆ. ಬೆಂಗಳೂರಿಂದ ನಾಳೆ ಬಂದು ಆ ಒಂದು ಗ್ಯಾಲರಿಯನ್ನು ಸಂಪೂರ್ಣ ಮಾಡ್ತಾರೆ. ಮ್ಯಾಟನ್ನು ದೊಡ್ಡಣ್ಣ ಬರಮೇಲು, ಶಿವರಾಮು, BK Madhav ಇವರ ನೇತೃತ್ವದಲ್ಲಿ ನಾವು ಶುಕ್ರವಾರ ದಿವಸ ಮಧ್ಯಾಹ್ನದ ಒಳಗೆ ಆ ಒಂದು ಮ್ಯಾಟನ್ನು ಅಳವಡಿಸಿ ಪೂರ್ಣ ಪ್ರಮಾಣದಲ್ಲಿ ಶುಕ್ರವಾರ ಸಂಜೆ ನಾವು ಈ ಒಂದು ಪಂದ್ಯಾಟವನ್ನು ಮಾಡೋದಕ್ಕೆ ನಾವು ಅಣಿಯಾಗಿದ್ದೇವೆ. ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಕಾಲೇಜಿನ ಪ್ರಾಂಶುಪಾಲರು ಮತ್ತು ಮುಖ್ಯೋಪಾಧ್ಯಾಯರು ಸೂಪಿ ಬೆರಾಜ್ ಅವರು ಉಪಸ್ಥಿತರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಐವರ್ನಾಡಿನಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಕಬಡ್ಡಿ ಪಂದ್ಯಾಟವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಹುಮ್ಮಸ್ಸಿನಿಂದ ಈ ಗ್ರಾಮದ ಯುವಕರು ಮತ್ತು ಸಾರ್ವಜನಿಕರು ಎದುರು ನೋಡ್ತಾ ಇದ್ದಾರೆ. ಮತ್ತು ಒಂದು ರಾಜ್ಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು ನಾವು ಇಲ್ಲಿ ಆಯೋಜನೆ ಮಾಡಿದ್ದೆವು. ಅದು ಇಂದಿಗೂ ಕೂಡ ಜನರ ಮನಸ್ಸಿನಲ್ಲಿ ಸದಾ ಇರುವ ಹಿನ್ನೆಲೆಯಲ್ಲಿ ಅದೇ ರೀತಿಯ ಅದಕ್ಕಿಂತ ಕಡಿಮೆ ಆಗದಾಗೆ ಅದನ್ನು ಮೀರಿ ಒಳ್ಳೆಯ ರೀತಿಯಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ಆಗಬೇಕು. ಸುಮಾರು 10-15 ವರ್ಷಗಳ ಕಾಲ ನೆನಪಿಡುವಂಥ ರೀತಿಯಲ್ಲಿ ನಾವು ಅವತ್ತು ಆ ಕಬಡ್ಡಿ ಪಂದ್ಯಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಸಚಿನ್ ಪ್ರತಾಪ್ ಇಲ್ಲಿನ ಸ್ಟೂಡೆಂಟ್, ಅವ ಇಲ್ಲಿ ಆ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಆ ಸುಣ್ಣ ಬಣ್ಣವನ್ನು ಹೊಡಿತಿರುವಂಥ ಒಬ್ಬ ಪ್ರತಿಭೆ ಅಷ್ಟೇ. ಆಗ ನಮಗೆ ಆ ಒಂದು ಪಂದ್ಯಾಟದ ಖುಷಿ ಆಗ್ತಾ ಇದೆ. ಅದರಲ್ಲಿ ಒಬ್ಬ ಪ್ರತಿಭೆ ಆ ಒಂದು ಪಂದ್ಯಾಟವನ್ನು ನೋಡಿ ಒಬ್ಬ ಪ್ರತಿಭೆ, ಈ ಶಾಲೆಯ ಒಬ್ಬ ಪ್ರತಿಭೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಡುವುದರ ಮುಖಾಂತರ ಪೊಲೀಸ್ ಆ ಒಂದು ಟೀಮನ್ನು ಸೇರಿಕೊಂಡಿದ್ದಾರೆ ಮತ್ತು ಅದರಲ್ಲಿ ಉದ್ಯೋಗಿಯಾಗಿದ್ದಾರೆ. ನಾವು ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ನಾವು ಆಯೋಜನೆ ಮಾಡಿರುವಂಥ ಹತ್ತಾರು ಯುವ ಪ್ರತಿಭೆಗಳು ಮುಂದೆ ಬರಬೇಕು ಈ ತಾಲೂಕಿನ ಮತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಗುರುತಿಸಬೇಕು ಮತ್ತು ಅವರಿಗೆ ಅದರಲ್ಲಿ ಉದ್ಯೋಗ ಕೂಡ ಅದರಲ್ಲಿ ಸಿಗುವಂತೆ ಆಗಬೇಕು ಅಂತ ಹೇಳುವಂಥ ಒಂದು ಅಭಿಲಾಷೆ ನಮ್ಮದು. ಆ ರೀತಿಯಲ್ಲಿ ನಾವೆಲ್ಲ ನಮ್ಮ ಗ್ರಾಮದ ಸರ್ವಾಂಗೀಣ ಜನ, ಅವರು ಇವರು ಅಂತ ಏನು ಭೇದ ಇಲ್ಲದೆ ಎಲ್ಲರೂ ಜೊತೆಯಾಗಿ ನಿಂತು ಈ ಪಂದ್ಯಾಟವನ್ನು ಯಶಸ್ವಿ ಮಾಡೋದಕ್ಕೆ ಎಲ್ಲರೂ ಟೊಂಕ ಕಟ್ಟಿ ನಿಂತಿದ್ದಾರೆ. ತಾವು ಕೂಡ ಇದಕ್ಕೆ ಪೂರ್ಣ ಪ್ರಮಾಣದ ಸಹಕಾರ ನೀಡಬೇಕು ಈ ಯಶಸ್ವಿ ಆಗಲಿಕ್ಕೆ.
ಎಲ್ಲರ ಸಹಕಾರವನ್ನು, ಎಲ್ಲರ ಇರುವಿಕೆಯನ್ನು, ಎಲ್ಲರ ಪ್ರೋತ್ಸಾಹವನ್ನು ಈ ಸಂದರ್ಭದಲ್ಲಿ ಇರುವಂಥ ಎಲ್ಲರ ಪರವಾಗಿ ಮಾಧ್ಯಮ ಜೊತೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
Amruthalli Bengaluru, Friends Aivarnadu, AMKC Tamil Nadu, Friends Aivarnadu, AMKC Tamil Nadu, AMKC, AMKC Tamil Nadu, Doraisingam Tamil Nadu, Mysuru university, KFDC Sullia Tamil Nadu, SDM Ujire, Alva's Moodbidri, Vidyanjaneya Ullal, Vidyanjaneya Friends Kadaba, NMC Sullia.